ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Bima Sakhi ಯೋಜನೆ ಬಗ್ಗೆ ಒಂದಷ್ಟು ಜನರು ಕಮೆಂಟ್ ಮಾಡಿದ್ರಿ. ಒಂದಷ್ಟು ಜನರ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಒಂದು 2-3 ವೀಡಿಯೋದಲ್ಲಿ ಒಬ್ಬರೇ ಕಮೆಂಟ್ ಹಾಕಿದ್ರು ಏನೋ, ಒಂದು 2-3 ಕಮೆಂಟ್ಗಳನ್ನು ನೋಡಿದೆ ನಾನು. ಭೀಮಾ ಸಖಿ ಯೋಜನೆ ಬಗ್ಗೆ ತಿಳಿಸಿ ಮೇಡಮ್ ಅಂತ. ನಾನು ಕೂಡ ಅದ್ರ ಬಗ್ಗೆ ತಿಳಿಸ್ಬೇಕಂತ ಒಂದಷ್ಟು ಇನ್ಫಾರ್ಮೇಷನನ್ನು ಕೇಳಿದ್ದೆ. ಸೊ ಇನ್ಫಾರ್ಮೇಷನ್ ಎಲ್ಲ ಸಿಕ್ಕಿದೆ ಇವಾಗ, ಅದಕ್ಕೋಸ್ಕರ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಭೀಮಾ ಸಖಿ ಯೋಜನೆ ಅಂದರೆ ಇದೊಂದು ಕೇಂದ್ರ ಸರ್ಕಾರದ ಯೋಜನೆಯಾಗಿರುತ್ತೆ. ಇದು ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆಯ ಮೂಲಕ ನಮ್ಮ ಒಂದು ದೇಶದ ಮಹಿಳೆಯರಿಗೆ ಪ್ರತಿ ತಿಂಗಳು 7,000 ರೂಪಾಯಿ ಹಣ ಸಿಗುವಂತಹ ಯೋಜನೆ ಇದಾಗಿರುತ್ತೆ. ಹೌದು, ಈಗ ಸಾಮಾನ್ಯ ಈಗ ಗ್ಯಾರಂಟಿ ಯೋಜನೆಗಳಲ್ಲಿ ವಿಪರೀತ ಅಡ್ವರ್ಟೈಸ್ಮೆಂಟ್ ಮಾಡಿದ್ವಿ, ಎಲ್ಲರೂ ಮಾಡಿದ್ವಿ, ಅದಕ್ಕೋಸ್ಕರನೇ ಅದು ಹೆವಿ ವೈರಲ್ ಆಯಿತು. 2,000 ಸಿಗುತ್ತೆ, 2,000 ಸಿಗುತ್ತೆ ಮಹಿಳೆಯರಿಗೆ ಅಂತ ಅಂದ್ಬಿಟ್ಟು. ಆದರೆ ಅದೇ ರೀತಿಯಾದಂಥ ಸಾಕಷ್ಟು ಯೋಜನೆಗಳಿದೆ. ಅದಕ್ಕಿಂತ ಬೆಟರ್ ಆಗಿರುವಂತಹ, ಮಹಿಳೆಯರಿಗೆ ಅನುಕೂಲ ಆಗಿರುವಂತಹ ಸಾಕಷ್ಟು ಯೋಜನೆಗಳು ರಾಜ್ಯ ಸರ್ಕಾರದಲ್ಲೂ ಇದೆ, ಕೇಂದ್ರ ಸರ್ಕಾರದಲ್ಲೂ ಇದೆ. ಒಂದು ಪರವಾಗಿ ಮಾತಾಡ್ತಾ ಇಲ್ಲ ನಾನು, ಯಾಕಂದರೆ ಮೊನ್ನೆ ಯಾವುದೋ ವಿಡಿಯೋದಲ್ಲಿ ನೋಡಿದೆ ನಾನು, ಎರಡು ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ್ದು ಎರಡು ಸರ್ಕಾರದ ಯೋಜನೆಗಳನ್ನು ಕೂಡ ನಾನು ತಿಳಿಸ್ತಾ ಇರ್ತೀನಿ. ನನಗೆ ಗೊತ್ತಾದಂಗೆ ಗೊತ್ತಾದಂಗೆ ತಿಳಿಸ್ತಾ ಇರ್ತೀನಿ. ಯಾರೋ ಕಾಂಗ್ರೆಸ್ ಅಕ್ಕ ಅಂತ ಏನೋ ಕಮೆಂಟನ್ನು ಹಾಕಿದರೆ, ಅಕ್ಕ ಅಂದಿದ್ದಕ್ಕೆ thank you, but ಆದರೆ ಒಂದು ಪಕ್ಷಕ್ಕೆ ಸೀಮಿತ ಮಾಡಿ ಇದು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕಂದರೆ ನಾನು ಪ್ರಾಂಪ್ಟಾಗಿ ಜೆನ್ಯೂನಾಗಿ ಹುಡುಕಿ ತಡುಕಿ ಮಾಡ್ತಾಯಿರ್ತೀನಿ ಯೋಜನೆಗಳು. ನನಗೆ ಗೊತ್ತಾದಂಥದ್ದೆಲ್ಲ ಜನರಿಗೆ, ಯಾಕಂದರೆ ಕೆಲವೊಂದು ಯೋಜನೆಗಳು ಮಾಹಿತಿ ಕೊರತೆಯಿಂದಲೇ ಸಾಕಷ್ಟು ಜನರಿಗೆ ಅದು ಮಿಸ್ ಆಗಿಬಿಟ್ಟಿರ್ತವೆ. ಅದಕ್ಕೋಸ್ಕರ ನಾನು ಯೋಜನೆಗಳ ಬಗ್ಗೆ ವ್ಯೂಸ್ ಎಷ್ಟಾದರೂ ಬರಲಿ ಅಂತ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯೂಸ್ ಆಗೋಂಥವ್ರಿಗೆ ತಲುಪಲಿ ಅಂತ ನಾನು ಮಾಡುವಂಥದ್ದು. ಆ ಥರ ಮಾಡಿದಾಗ ನೀವು ಆ ಪಕ್ಷ ಈ ಪಕ್ಷ ಅಂದ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಓಕೆ, ಇವಾಗ ಆ ವಿಚಾರ ಬಿಡೋಣ. ಇದು ಒಂದು ಭೀಮಾ ಸಖಿ ಯೋಜನೆ ಅನ್ನೋದು ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಒಂದೊಳ್ಳೆ ಯೋಜನೆ ಅಂತ ಹೇಳ್ಬೋದು. ಈ ಒಂದು ಯೋಜನೆ ಮೂಲಕ ಮಹಿಳೆಯರಿಗೆ ಪ್ರತಿ ತಿಂಗಳು 7,000 ರೂಪಾಯಿ ಸಿಗುತ್ತೆ. ಅದು ಹೇಗೆ ಸಿಗುತ್ತೆ, ಯಾರಿಗೆಲ್ಲ ಸಿಗುತ್ತೆ, ಮಹಿಳೆಯರು ಇದು ಕ್ಯಾಸ್ಟ್ ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ಮಹಿಳೆಯರು ಕೂಡ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಹೇಗೆ ಏನು ಅಂತ ಅಂದ್ಬಿಟ್ಟು ಇದನ್ನು ತಿಳಿಸ್ತೀನಿ. ಈ ಒಂದು ಭೀಮಾ ಸಖಿ ಯೋಜನೆ ಮಹಿಳೆಯರಿಗೆ 3 ವರ್ಷಗಳ ಕಾಲ ಟ್ರೈನಿಂಗನ್ನು ಕೊಡ್ತಾರೆ. 3 ವರ್ಷಗಳ ಕಾಲ LICಯಿಂದ ಟ್ರೈನಿಂಗನ್ನು ಕೊಡ್ತಾರೆ. ಆ ಟ್ರೈನಿಂಗ್ ಜೊತೆಗೆ ಈ ಬೇರೆ ಏನು ಕೆಲಸ ಮಾಡಬೇಕಾಗಿಲ್ಲ, ತಿಳ್ಕೊಳ್ಳೋದು ಅಷ್ಟೇ. ತಿಳ್ಕೊಂಡು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ನಿಮಗೆ ಸ್ಟೇಫಂಡ್ ಕೂಡ ಕೊಡ್ತಾ ಹೋಗ್ತಾರೆ. ಇನ್ನೇನು ಬೇರೆ ಕೆಲಸ ಮಾಡಬೇಕಾಗಿಲ್ಲ. LIC ಅಂದ ತಕ್ಷಣ ಪಾಲಿಸಿ ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಏನೂ ಇಲ್ಲ. ಜಸ್ಟು ಟ್ರೈನಿಂಗ್ ತಗೋತಾ ಇರಬೇಕು. ತಗೋತಾ ತಗೋತಾ ನಿಮ್ಗೆ 7-7 ಸಾವಿರ ರೂಪಾಯಿ ದುಡ್ಡು ಕೂಡ ಕೊಡ್ತಾರೆ. ಅಂದರೆ ಮೊದಲನೇ ವರ್ಷ 7-7 ಸಾವಿರ ರೂಪಾಯಿ ಇರುತ್ತೆ, ನೆಕ್ಸ್ಟ್ ಚೇಂಜ್ ಆಗುತ್ತೆ, ಅದನ್ನು ಕೂಡ ತಿಳಿಸ್ತೀನಿ. ಬನ್ನಿ, ಇವಾಗ ಭೀಮಾ ಸಖಿ ಯೋಜನೆ ಅಂದರೆ ಏನು, ಹೇಗೆ ವರ್ಕ್ ಆಗುತ್ತೆ, ಹೇಗೆ ಅದಕ್ಕೆ ನೀವು ಅರ್ಜಿಯನ್ನು ಹಾಕ್ಬೋದು, ಮಹಿಳೆಯರಿಗೆ ಮಾತ್ರ ಅನ್ವಯ ಆಗುತ್ತೆ ಇದು, ಅರ್ಜಿಯನ್ನು ಹಾಕ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಆಗಲೇ ಹೇಳ್ದಂಗೆ ಭೀಮಾ ಸಖಿ ಯೋಜನೆ ಅನ್ನೋದು ಮಹಿಳೆಯರಿಗೋಸ್ಕರ ಮಾಡಿರುವಂತಹ ಯೋಜನೆಯಾಗಿರುತ್ತೆ. ಇದು ಒಂದು 3 ವರ್ಷಗಳ ಕಾಲ ನೀವು ಈ ಒಂದು ಹಣವನ್ನು ತಗೋಬೋದಾಗಿದೆ. 3 ವರ್ಷಗಳ ಮೇಲೆ ಸಿಗಲ್ಲ ನಿಮಗೆ. 3 ವರ್ಷಗಳ ಕಾಲ ಪ್ರತಿ ತಿಂಗಳು ಈ ಒಂದು ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಸಿಗುವಂಥ ಹಣವನ್ನು ತೊಗೊಬೋದಾಗಿದೆ. ಇದು ಏನಕ್ಕೆ ಮಾಡಿದ್ದಾರೆ ಅಂದರೆ ಹೆಣ್ಣುಮಕ್ಕಳನ್ನು ಸ್ವಾವಲಂಬಿಗಳನ್ನಾಗಿ ಮಾಡೋದಕ್ಕೆ ಎಲ್ಲ ಯೋಜನೆಗಳು ಆಲ್ಮೋಸ್ಟ್ ಸ್ವಾವಲಂಬಿಗಳಾಗಿ ಮಾಡೋದಕ್ಕೋಸ್ಕರನೇ ಯೋಜನೆ ಇರುವಂಥದ್ದು. ಇದು ಕೂಡ ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡೋದಕ್ಕೋಸ್ಕರ ಈ ಒಂದು ಭೀಮಾ ಸಖಿ ಯೋಜನೆಯನ್ನು ಪರಿಚಯ ಮಾಡಿದ್ದಾರೆ. ಸೊ ಮೊದಲನೇದಾಗಿ ಭೀಮಾ ಸಖಿ ಯೋಜನೆ ಅಂದರೆ ಏನು ಅಂತಂದರೆ, ಇದು ಬಂದು 2024 ಡಿಸೆಂಬರ್ನಲ್ಲೇ ಡಿಸೆಂಬರ್ 9ನೇ ತಾರೀಕೆ ಈ ಒಂದು ಜೀವ ವಿಮಾ ನಿಗಮ LIC ಏನಿರುತ್ತೆ, ಇದು ಬಂದು ಈ LIC Bima ಸಖಿ ಯೋಜನೆಗೆ ಚಾಲನೆಯನ್ನು ನೀಡಿದ್ದಾರೆ. 2024 ಡಿಸೆಂಬರಲ್ಲೇ ಚಾಲನೆಯನ್ನು ನೀಡಿದ್ದಾರೆ. ಈ ಒಂದು LICಯ ಏನು ವಿಮಾ ಸಖಿ ಯೋಜನೆ ಏನಿರುತ್ತೆ, ಇದು ಬಂದು ಮಹಿಳೆಯರಿಗೆ ಮಾತ್ರ ಮೀಸಲಾಗಿರುವಂತಹ ಒಂದು ವೇತನ ಯೋಜನೆಯಾಗಿದೆ. ಸುಮ್ಮನೆ ಯೋಜನೆ ಅಲ್ಲ, ಇದು ಹಣ ಕೊಡುವಂತಹ ಯೋಜನೆಯಾಗಿದೆ. ಈ ಒಂದು ಹೊಸ ಇದು ಜೀವನೋಪಾಯದ ಅವಕಾಶಗಳನ್ನು ಸೃಷ್ಟಿಸೋದಕ್ಕೋಸ್ಕರ, ಅಂದರೆ ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿ ಏನಾದರೂ ಕೆಲಸ ಮಾಡ್ಕೋಬೇಕು ಅನ್ನುವಂತಹ ಒಂದು ಅವಕಾಶವನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಭಾರತದಾದ್ಯಂತ ಸಂಪೂರ್ಣ ಭಾರತದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ, ಅಂದರೆ ಸಿಟಿಯವರು ಅಪ್ಲೈ ಮಾಡ್ಬೋದು, ಗ್ರಾಮೀಣ ಪ್ರದೇಶಕ್ಕೆ ಹೆಚ್ಚಿಗೆ ಆದ್ಯತೆ ನೀಡ್ತಾರೆ ಅಷ್ಟೇ. ಗ್ರಾಮೀಣ ಪ್ರದೇಶಗಳಲ್ಲಿ ವಿಮೆಯನ್ನು ಲಭ್ಯವಾಗುವಂತೆ ಮಾಡುವ ಮೂಲಕ ಆರ್ಥಿಕ ಒಳಗೊಳ್ಳುವಿಕೆ ಕೊಡುಗೆ ನೀಡುತ್ತಿದೆ. ಅಂದರೆ ಇದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಅಂದರೆ 3 ವರ್ಷ ಟ್ರೈನಿಂಗ್ ಆದಮೇಲೆ ಇದೆಲ್ಲ ಮ್ಯಾಟ್ರು. ಈಗ ಸದ್ಯಕ್ಕೆ ನಿಮ್ಗೆ ಅದು ಬೇಡ. ಇನ್ನು ಪಾಲಿಸಿ ಮಾಡಿಸ್ಬೇಕಾದು ಇದು ಅಂತಂದರೆ ಪಾಪ ಬರೋ ಯೋಜನೆಯೂ ಕೂಡ ಪಡ್ಕೊಳ್ಳಲ್ಲ, ಅದನ್ನು ಆಮೇಲೆ ಹೇಳ್ತೀನಿ. ಗ್ರಾಮೀಣ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡೋದಕ್ಕೋಸ್ಕರ ಈ ಒಂದು ಯೋಜನೆ ಇದೆ. ಇಷ್ಟು ಮಾತ್ರ ತಿಳ್ಕೊಳ್ಳಿ ಸಾಕು. ಇನ್ನು ಇದರ ಉದ್ದೇಶ ಏನು ಅಂತಂದರೆ, ಈ ಒಂದು ಯೋಜನೆ ಅಡಿಯಲ್ಲಿ ಅರ್ಹ ಮಹಿಳೆಯರಿಗೆ ಏನು ಮಾಡ್ತಾರೆ, LIC ಒಂದು ವಿಮಾ ಉತ್ಪನ್ನಗಳಾಗಿರ್ಬೋದು, ಹಣಕಾಸು ಸಾಕ್ಷರತೆ ಸಾಧನಗಳಾಗಿರ್ಬೋದು, ಅಥವಾ ಪಾಲಿಸಿಗಳ ಬಗ್ಗೆ ಆಗಿರ್ಬೋದು, ಮತ್ತು ಪಾಲಿಸಿ ಏನಕ್ಕೆ ಅಗತ್ಯ ಇದೆ ಅನ್ನೋದ್ರ ಬಗ್ಗೆ 3 ವರ್ಷಗಳ ಕಾಲ ನಿಮಗೆ ಟ್ರೈನಿಂಗನ್ನು ಕೊಡ್ತಾರೆ ಅಷ್ಟೇ. ಇನ್ನೇ ನೀವು ಬೇರೆ ಕೆಲಸ ಮಾಡಬೇಕಾಗಿಲ್ಲ, ಅವರೇ ನಿಮಗೆ ಈ ಎಲ್ಲದ್ರ ಬಗ್ಗೆ ಟ್ರೈನಿಂಗನ್ನು ಕೊಡ್ತಾರೆ, ತರಬೇತಿಯನ್ನು ನೀಡಲಾಗುತ್ತೆ. ತರಬೇತಿ ಸಮಯದಲ್ಲಿ ಅಂದರೆ 3 ವರ್ಷಗಳ ಕಾಲ ವೇತನವನ್ನು ಪಡಿತಾರೆ. ಹೇಳೋದ್ನಲ್ಲ, ಪ್ರತಿ ತಿಂಗಳು 7-7 ಸಾವಿರ ರೂಪಾಯಿ ನಿಮಗೆ ಹಣ ಸಿಗ್ತಾ ಹೋಗುತ್ತೆ. 3 ವರ್ಷದ ನಂತರ, 3 ವರ್ಷ ಆದಮೇಲೆ ಏನು ಮಾಡಬೇಕು, 3 ವರ್ಷಗಳ ನಂತರ ಯಾರೆಲ್ಲ ಟ್ರೈನಿಂಗ್ ಪಡೆದಿರ್ತೀರ ಅವರು ವಿಮಾ ಏಜೆಂಟ್ಗಳಾಗಿ ಕೆಲಸವನ್ನು ಬೇಕಿದ್ದರೆ ಮಾಡಬಹುದು. ಅದಕ್ಕೆ ಟ್ರೈನಿಂಗನ್ನು ಕೊಡ್ತಾರೆ. ನೆಕ್ಸ್ಟು ಒಂದು ಸತಿ ಅವರು LIC ವಿಮಾ ಏಜೆಂಟ್ ಆದರೆ ಅವರು ಏನು ಮಾಡಬೇಕು, ತಮ್ಮ ತಮ್ಮ ಸಮುದಾಯಗಳಿಗೆ ವಿಮೆ ಮತ್ತು ವಿಮಾ ಪ್ರಯೋಜನಗಳ ಬಗ್ಗೆ ಅರಿವು ಮೂಡಿಸುವಂಥದ್ದಾಗಿರ್ಬೋದು, ಕುಟುಂಬಗಳಿಗೆ ವಿಮೆ ಏನಕ್ಕೆ ಅಗತ್ಯ ಇದೆ ಅನ್ನೋದನ್ನು ತಿಳಿಸೋದಾಗಿರ್ಬೋದು, ಆ ಕುಟುಂಬಗಳಿಗೆ ಯಾವ ಪಾಲಿಸಿ ಅಗತ್ಯ ಇರುತ್ತೆ ಅನ್ನೋದನ್ನು ತಿಳಿಸೋದಾಗಿರಬೇಕು. ಇದೆಲ್ಲ 3 ವರ್ಷ ಆದಮೇಲೆ ನಿಮ್ಗೆ ಸಂಬಳ ಬರೋ ಟೈಮಲ್ಲಿ ಏನೂ ಕೆಲಸ ಮಾಡಬೇಕಾಗಿಲ್ಲ, ಅವ್ರು ಪ್ರತಿ ತಿಂಗಳು ಹಣ ಕೊಡೋ ಟೈಮಲ್ಲಿ ಏನೂ ಕೆಲಸ ಮಾಡಬೇಕಾಗಿಲ್ಲ, ಅದೆಲ್ಲ 3 ವರ್ಷ ಆದಮೇಲೆ ಹೇಳ್ತಾ ಇರೋದು. ಸೊ ಕುಟುಂಬಗಳಿಗೆ ಯಾವ ಯಾವ LIC suit ಆಗುತ್ತೆ ಅನ್ನೋದನ್ನು ತಿಳಿಸಿ ಮಾಡಿಸುವಂಥದ್ದಾಗಿರ್ಬೋದು. ಇದೆಲ್ಲವೂ ಕೂಡ ನೀವು ಮಾಡಿಸ್ಬೋದಾಗಿದೆ. ಯಾವಾಗ? 3 ವರ್ಷ ಆದಮೇಲೆ.
ಸೊ ಹಣಕಾಸು ಸಲಹೆಗಾರರ ರೀತಿ ನೀವು ಕೆಲಸವನ್ನು ಮಾಡ್ಬೋದು ನೆಕ್ಸ್ಟ್ 3 ವರ್ಷ ಆದಮೇಲೆ. ಇನ್ನು LICಯ ಈ ಒಂದು ಯೋಜನೆ ಅಡಿಯಲ್ಲಿ ಟೋಟಲು 1 ಲಕ್ಷ ಮಹಿಳೆಯರಿಗೆ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಭೀಮಾ ಸಖಿ ಯೋಜನೆ 1 ಲಕ್ಷ ಮಹಿಳೆಯರಿಗೆ ಪ್ರತಿ ತಿಂಗಳು 7,000 ರೂಪಾಯಿ ಹಣವನ್ನು ಕೊಡ್ತಾ ಬರ್ತಾರೆ. ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಎಲ್ಲವನ್ನು ಕೂಡ ತಿಳಿಸ್ತೀನಿ. ಇದು ಬಂದು ಒಂದು ನಮ್ಮ ಒಂದು ಗೌರ್ಮೆಂಟ್ ಅಂಡರಲ್ಲಿ ಬರುವಂತಹ ಜೀವ ವಿಮಾ ನಿಗಮದ ಒಂದು ಅಂಡರಲ್ಲಿ ಬರುವಂತಹ ಒಂದು ಉಪಕ್ರಮ ಅಂತ ಹೇಳ್ತೀವಿ, ಸಬ್ ಯೋಜನೆ ಅಂತ ಏನು ಹೇಳ್ತೀವಿ, ಆ ರೀತಿಯಾಗಿ ಈ ಒಂದು ಭೀಮಾ ಸಖಿ ಯೋಜನೆ ಇರುತ್ತೆ. ಇದಕ್ಕೆ ಅರ್ಹತೆ ಓದಿರಬೇಕಂದ್ರೆ ಖಂಡಿತ ಓದಿರಬೇಕು, SSLC pass ಆಗಿರಬೇಕು. ಮತ್ತು ವಯಸ್ಸು ಕೂಡ ಇದೆ, ವಯಸ್ಸು ಲಿಮಿಟ್ ಹೇಳ್ತೀನಿ. SLC pass ಆಗಿರಬೇಕು. 18ರಿಂದ 70 ವರ್ಷ ಒಳಗಿರುವಂಥವ್ರು ನೀವು ಅರ್ಜಿಯನ್ನು ಹಾಕ್ಬೋದು. 70 ವರ್ಷ ಇದ್ದರೂ ಪರವಾಗಿಲ್ಲ, ನೀವು ಈ ಒಂದು ಭೀಮಾ ಸಖಿ ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಸೊ ಇದು ಬಂದು ಆಗಲೇ ಹೇಳ್ದಂಗೆ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡೋದಕ್ಕೋಸ್ಕರ, ಜೊತೆಗೆ LIC ಪಾಲಿಸಿಗಳ ಅಗತ್ಯ ಎಷ್ಟಿದೆ ಅಂತ ಜನರಿಗೆ ತಿಳಿಸೋದಕ್ಕೆ ನೀವು ಒಂದು ಮೀಡಿಯೇಟರ್ ಆಗ್ತೀರಾ ಅಷ್ಟೇ. ಟ್ರೈನಿಂಗ್ ಕೊಡ್ತಾರಲ್ಲ, ಟ್ರೈನಿಂಗ್ ಕೊಟ್ಟಾಗ ನೀವು ನೆಕ್ಸ್ಟ್ ಅದ್ರ ಬಗ್ಗೆ ಕೆಲಸ ಮಾಡ್ತಿರಲ್ಲ, ಸೊ ಅದರ ಜನರಿಗೆ ತಲುಪಿಸೋದಕ್ಕೆ ನಿಮ್ಮ ಒಂದು ಮಾಧ್ಯಮಗಳಾಗಿ ಉಪಯೋಗಿಸ್ಕೋತಾರೆ LIC ಅವರಷ್ಟೇ. ಇನ್ನು ಈ ಒಂದು ಅದು 3 ವರ್ಷ ಆದಮೇಲೆ ನಿಮ್ಮ ಇಷ್ಟ, ಮಾಡಿದ್ರೆ ಮಾಡ್ಬೋದು, ಮಾಡದೇ ಇರಲಿಲ್ಲ. ಈ ಯೋಜನೆ ಅಡಿಯಲ್ಲಿ ಮಹಿಳಾ ಏಜೆಂಟರು ಮೊದಲ ವರ್ಷಕ್ಕೆ ಸಂಬಳ ಹೇಳಿದ್ನಲ್ಲ, ಪ್ರತಿ ವರ್ಷ ಚೇಂಜ್ ಆಗುತ್ತೆ. 3 ವರ್ಷದಲ್ಲಿ ಮೊದಲ ವರ್ಷ ಏನಾಗುತ್ತೆ, 7,000 ರೂಪಾಯಿ ಪ್ರತಿ ತಿಂಗಳು 7,000 ರೂಪಾಯಿ ನಿಮಗೆ ಕೊಡ್ತಾ ಹೋಗ್ತಾರೆ. ಎರಡನೇ ವರ್ಷದಲ್ಲಿ ಪ್ರತಿ ತಿಂಗಳು 6-6 ಸಾವಿರ ರೂಪಾಯಿ ನಿಮಗೆ ಹಣ ಕೊಡ್ತಾ ಹೋಗ್ತಾರೆ. ಮೂರನೇ ವರ್ಷಕ್ಕೆ ಪ್ರತಿ ತಿಂಗಳು ನಿಮಗೆ 5-5 ಸಾವಿರ ರೂಪಾಯಿ ಹಣವನ್ನು ಕೊಡ್ತಾ ಹೋಗ್ತಾರೆ. ಇದು ಬಂದು ಸ್ಟೈಫಂಡ್ ಅಂತ ಕರೀತಾರೆ, ಯಾಕಂದರೆ ಟ್ರೈನಿಂಗ್ ಟೈಮಲ್ಲಿ ಕೊಡುವಂಥದ್ದೆಲ್ಲ ಸ್ಟೈಫಂಡ್ ಆಗಿರುತ್ತೆ. ಸೊ ಇದು ಕೂಡ ನಿಮಗೆ ಸ್ಟೈಫಂಡ್ ರೂಪದಲ್ಲಿ ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ. ಇನ್ನು 3 ವರ್ಷಗಳ ಟೈಮ್ನಲ್ಲಿ ಒಟ್ಟು 2 ಲಕ್ಷ ಒಂದು ಭೀಮಾ ಸಖಿಯರನ್ನು ನೇಮಿಸ್ಕೊ ಮಾಡ್ಕೊಳ್ಳುವಂತಹ ಗುರಿಯನ್ನು LIC ಇಟ್ಟುಕೊಂಡಿದೆ. ತರಬೇತಿ ಮುಗಿದ ನಂತರ 3 ವರ್ಷ ಮುಗಿದ ನಂತರ ಮಹಿಳೆಯರು LIC ಏಜೆಂಟ್ಗಳಾಗಿ ಸೇವೆ ಸಲ್ಲಿಸಬಹುದು. ಜೊತೆಗೆ ಡಿಗ್ರಿ ಮಾಡಿರೋವಂಥವ್ರು ಏನಾದರೂ ಈ ಟ್ರೈನಿಂಗನ್ನು ತಗೊಂಡ್ರೆ LICಲಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಗಳಿಗೆ ಅವರನ್ನು ಪರಿಗಣಿಸೋದಕ್ಕೆ ಅರ್ಹತೆ ಪಡೆಯುವ ಅವಕಾಶಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಇದು ನೆನಪಲ್ಲಿ ಇರಲಿ ಡಿಗ್ರಿ ಮಾಡಿರೋವಂಥವ್ರಿಗೆ. ನೆಕ್ಸ್ಟು, ಈಗ ಆಲ್ರೆಡಿ ಏಜೆಂಟ್ ಆಗಿರ್ತಾರಲ್ಲ ಅವ್ರುಗಳು ಮತ್ತು ಅವ್ರ ಸಂಬಂಧಿಕರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕುವ ಹಾಗಿಲ್ಲ, ಅರ್ಹರಲ್ಲ ಅನ್ನೋದು ಕೂಡ ತಿಳಿಸಿದ್ದಾರೆ. 18ರಿಂದ 70 ವರ್ಷ ಆಗಿರಬೇಕು, 10th pass ಆಗಿರಬೇಕು. ಗ್ರಾಮೀಣ ಪ್ರದೇಶದಲ್ಲಿ ವಾಸಿಸೋ ಮಹಿಳೆಯರಿಗೆ ಒಂದು ಆದ್ಯತೆಯನ್ನು ಕೊಡ್ತಾರೆ. ಅಂದರೆ ಸಿಟಿಲೂ ಅವರು ಅಪ್ಲೈ ಮಾಡ್ಬೋದು, ಬಟ್ ಗ್ರಾಮೀಣ ವಿಲೇಜ್ ಹಳ್ಳಿಗಳಲ್ಲಿ ಇರುವಂಥವ್ರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಆದ್ಯತೆಯನ್ನು ಕೊಡ್ತಾರೆ. ಇನ್ನು ಯಾರ್ಯಾರೆಲ್ಲ ಅರ್ಹತೆ ಇಲ್ಲ ಅಂತಂದರೆ ಆಗಲೇ ಹೇಳ್ದಂಗೆ LICಲಿ ಆಲ್ರೆಡಿ ಏಜೆಂಟ್ಗಳಾಗಿರೋರು ಈ ಒಂದು ಭೀಮಾ ಸಖಿ ಯೋಜನೆಗೆ ಅರ್ಜಿಯನ್ನು ಹಾಕೋಂಗಿಲ್ಲ. LIC ಉದ್ಯೋಗಿಗಳಾಗಿರ್ಬೋದು, ಉದ್ಯೋಗಿಗಳಿಗೆ ಸಂಬಂಧಿಸಿದಂಥ ಅವ್ರ ಕುಟುಂಬದಲ್ಲಿರುವಂಥ ಹೆಣ್ಣುಮಕ್ಕಳು, ಅಣ್ಣ ಅಕ್ಕ ತಂಗಿರಾಗಿರ್ಬೋದು, ಅಥವಾ ಅವರ ಕುಟುಂಬದಲ್ಲಿರುವಂಥ ಹೆಣ್ಣುಮಕ್ಕಳು ಯಾರು ನಿಕಟ ಸಂಬಂಧಿಗಳು ಯಾರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕೋದಕ್ಕೆ ಅರ್ಹತೆ ಇರೋದಿಲ್ಲ. ಇನ್ನು ಆಲ್ರೆಡಿ ರಿಟೈರ್ ಆಗಿರ್ತಾರಲ್ಲ LICಲಿ, ಅವರು ಕೂಡ ಈ ಒಂದು ಮಾಜಿ ಏಜೆಂಟ್ಗಳಾಗಿರ್ಬೋದು, ಯಾರೂ ಕೂಡ ಈ ಒಂದು ಭೀಮಾ ಸಖಿ ಯೋಜನೆಯಲ್ಲಿ ಅರ್ಜಿ ಹಾಕಿ ಹಣವನ್ನು ತೊಗೊಳಕ್ಕೆ ಆಗಲ್ಲ. ಇನ್ನು ಆಲ್ರೆಡಿ ಅಸ್ತಿತ್ವದಲ್ಲಿರುವ ಏಜೆಂಟ್ಗಳು ಕೂಡ ಅರ್ಜಿಯನ್ನು ಹಾಕೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಸ್ಟೈಫಂಡ್ ಆಗಲೇ ಹೇಳಿದ್ದೀನಿ. ಇದಿಷ್ಟು ಮಾಹಿತಿ. ಹೇಗೆ ಅರ್ಜಿ ಹಾಕೋದು ಅಂತಂದರೆ ಇದು ಸಂಪೂರ್ಣವಾಗಿ ಡಿಜಿಟಲಲ್ಲೇ ಹಾಕಬೇಕಾಗುತ್ತೆ. ಆಫ್ಲೈನಲ್ಲಿ ಯಾವುದೇ ರೀತಿಯಾದಂಥ ಅರ್ಜಿ ಇರೋದಿಲ್ಲ. ಆನ್ಲೈನಲ್ಲೇ ಅರ್ಜಿಯನ್ನು ಹಾಕ್ಬೋದು, ಮನೇಲೇ ಹಾಕ್ಬೋದು, ನಿಮ್ಮ ಒಂದು ಮೊಬೈಲ್ನಲ್ಲೇ ಹಾಕ್ಬೋದಾಗಿದೆ. ನಾನು ನಿಮಗೆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಇದು ಬಂದು ನಮ್ಮ ಒಂದು LIC ಇಂಡಿಯಾದು ಜೀವ ವಿಮಾ ನಿಗಮ ಭಾರತೀಯ ಸರ್ಕಾರದ ಏನಿದೆ ಅದರ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ಆ ಒಂದು ವೆಬ್ಸೈಟ್ಗೆ ಹೋದಾಗ ನಿಮಗೆ ಒಂದು ಸೆಕೆಂಡ್, ನಾನು ನಿಮಗೆ ಕೊಡುವಂತಹ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯಾದಂತಹ LICದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಸರ್ಚ್ ಅಂತ ಆಪ್ಷನ್ ಇದೆಯಲ್ಲ, ಈ ಸರ್ಚಲ್ಲಿ ಬಂದು ಭೀಮಾ ಸಖಿ ಅಂತ ಅಂದ್ಬಿಟ್ಟು ನೀವು ಸರ್ಚ್ ಮಾಡಿ. BHIMASAKHSAKHI Bhimasakhi ಅಂತ ಅಂದ್ಬಿಟ್ಟು ಇಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನೀವು ಇಲ್ಲಿ ಕೆಳಗಡೆ ಬನ್ನಿ. ಕೆಳಗಡೆ ಬಂದಾಗ ಭೀಮಾ ಸಖಿ ಯೋಜನೆದೆಲ್ಲ ಮಾಹಿತಿ ಇರುತ್ತೆ. ಮಾಹಿತಿ ಬಂದಾಗ ಇಲ್ಲಿ ಕ್ಲಿಕ್ here for Bhimasakhi ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದಾಗ ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಓಕೆ ಕೊಡಿ. ಗೊತ್ತಾಗಿಲ್ಲ ಅಂತಂದರೆ ಯಾವ್ದಾದ್ರು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಅಪ್ಲೈನ ಮಾಡಿಸ್ಕೊಬೋದು. ಇಲ್ಲಾಂದರೆ ನೀವು ಮನೆಯಲ್ಲೇ ಮಾಡ್ಕೋತೀನಿ ಅಂದರೆ ಖಂಡಿತವಾಗಲೂ ಮಾಡ್ಕೊಬೋದು. ಆಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಹೆಸರು, ಇದು ಫೀಮೇಲ್ ಅನ್ನೋದು ಮಹಿಳೆಯರಿಗೆ ಮಾತ್ರ ಇರೋದ್ರಿಂದ ಫೀಮೇಲ್ ಆಟೋಮೆಟಿಕ್ಕಾಗಿ ಇರುತ್ತೆ. ಅಲ್ಲೇ ಇಂಡಿಯನ್, ಬರೀ ನಮ್ಮ ಒಂದು ಭಾರತೀಯ ನಾಗರಿಕರು ಇರೋದ್ರಿಂದ ನ್ಯಾಷನಾಲಿಟಿ ಕೂಡ ಇಂಡಿಯನ್ ಅನ್ನೋದು ಆಲ್ರೆಡಿ ಇರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಹಾಕಿ ಮೊಬೈಲ್ ನಂಬರನ್ನು ಕೊಟ್ಟರೆ ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನನ್ನು ಫಿಲ್ ಮಾಡಿ ಕೆಳಗಡೆ ಸಬ್ಮಿಟನ್ನು ಮಾಡ್ಬೋದಾಗಿದೆ. ಇಲ್ಲಿ ನೋ ಅಂತ ಕೊಡಿ, ಆಲ್ರೆಡಿ ನಾವಿಲ್ಲ ಅಂತ ಅಂದ್ಬಿಟ್ಟು ಏಜೆಂಟ್ ಅಂತ ಕೇಳ್ತಾರೆ, ಇಲ್ಲಿ ನೋ ಅಂತ ಕೊಡಬೇಕಾಗುತ್ತೆ. ಕೊಟ್ಟು ಈ ರೀತಿಯಾಗಿ ನೀವು ಅಪ್ಲೈಯನ್ನು ಮಾಡಬಹುದಾಗಿದೆ. ಸೊ ಯಾರಿಗೆಲ್ಲ ಆಸಕ್ತಿ ಇದೆ, ಸೊ 10th pass ಅಷ್ಟೇ ಕೇಳಿರೋದ್ರಿಂದ ಅರ್ಹತೆ, ಒಮ್ಮೆ ಟ್ರೈ ಮಾಡಿ, ಏನು ತೊಂದರೆ ಇಲ್ಲ. ಸೊ ಟ್ರೈ ಮಾಡಿ. ಅದರಲ್ಲೂ ಹಳ್ಳಿಯಲ್ಲಿರುವಂಥವ್ರಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾ ಇದ್ದಾರೆ. ಸೊ ಒಮ್ಮೆ ಟ್ರೈ ಮಾಡಿ, ಏನೂ ತೊಂದರೆ ಇಲ್ವಲ್ಲ. ಅಪ್ಲಿಕೇಶನ್ ಫೀಸ್ ಇದೆ, ದಯವಿಟ್ಟು ಕ್ಷಮಿಸಿ, ಅಪ್ಲಿಕೇಶನ್ ಫೀಸ್ ಇದೆ, ನಾನು ತಿಳಿಸ್ತೀನಿ. LICಯಲ್ಲಿ ಈ ಒಂದು ಭೀಮಾ ಸಖಿಗೆ ಅರ್ಜಿ ಶುಲ್ಕ 650 ರೂಪಾಯಿ ಇದೆ, ಕಾಸ್ಟ್ಲಿ ಇದೆ ಈ ಶುಲ್ಕ. ಇದರಲ್ಲಿ LICಗೆ 150 ರೂಪಾಯಿ ಹೋಗುತ್ತೆ, ಜೊತೆಗೆ IRDAIಗೆ 500 ರೂಪಾಯಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಒಟ್ಟಲ್ಲಿ 650 ರೂಪಾಯಿ ಇದೆ ಫೀಸು. ನೋಡ್ಕೊಂಡು ಅಪ್ಲೈ ಮಾಡಿ. ಯಾಕಂದರೆ ಫೀಸ್ ಇಲ್ಲ ಅಂತಂದರೆ ನಾನು ಒಂದು ಚಾನ್ಸ್ ತಗೊಳ್ಳಿ, ದಯವಿಟ್ಟು ಅಪ್ಲೈ ಮಾಡಿ ಅಂತ ಹೇಳ್ತೀನಿ. 650 ರೂಪಾಯಿ ದುಡಿಯೋಕ್ಕೆ ಕಷ್ಟಪಟ್ಟಿರ್ತೀರ ತುಂಬ, ಅದು ಸುಮ್ಮನೆ ಇಲ್ಲಿ ಕಟ್ಟಿ ಅಂತ ಹೇಳೋಕ್ಕೂ ಇದಾಗುತ್ತೆ. ಬಟ್ ಆದರೆ ಆಸಕ್ತಿ ಇರೋರು ನೋಡಿ, ಒಂದು ಚಾನ್ಸ್ ತಗೊಳ್ಳೋಕ್ಕೆ ಏನೂ ತೊಂದರೆ ಇಲ್ಲ ಅಂತ ಅನ್ನೋರು ಇದು ಮಾಡಿ. ಇದೊಂದು ಫೀಸ್ ಒಂದು ಇಡಬಾರ್ದಿತ್ತು, ಫೀಸ್ ಇಟ್ಟು ಒಂಥರ ಡಿಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ಫೀಸ್ ಕಟ್ಟೋಕ್ಕಾಗದೆ ಅರ್ಧ ಎಷ್ಟೋ ಜನ ಅರ್ಹರು ಕೂಡ ಇದರಿಂದ ವಂಚಿತರಾಗ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಟ್ಬಿಟ್ಟಿದ್ದಾರೆ, ನಾನು ಹೇಳಲೇಬೇಕು. ಸೊ 650 ರೂಪಾಯಿ ಫೀಸ್ ಇದೆ. ಸೊ ನೋಡಿ, ಆಸಕ್ತಿ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇದಿಷ್ಟು ಭೀಮಾ ಸಖಿ ಯೋಜನೆ ಬಗ್ಗೆ ಮಾಹಿತಿ. ಯಾರೊಬ್ಬರು ಪಾಪ ಪದೇ ಪದೇ ಎಲ್ಲ ವಿಡಿಯೋಗೂ ಕಮೆಂಟ್ ಹಾಕ್ತಾಯಿದ್ರು, ಲೇಟ್ ಮಾಡಿದೆ, ಕ್ಷಮಿಸಿ.
ಆಸಕ್ತಿ ಇರೋರು ಅರ್ಜಿಯನ್ನು ಹಾಕಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸರಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನು ಬರೆದಂತಹ ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು, ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಕಾದಂಬರಿ ಏನಿರುತ್ತೆ, ಇದನ್ನು ಓದುವಂತಹ ಆಸಕ್ತಿ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಜಸ್ಟ್ ಒಂದು 3 ಗಂಟೆ ಟೈಮ್ ಇದ್ದರೆ ಸಾಕು, ಒಂದು ಸಿನಿಮಾ ನೋಡಿದ ರೀತಿ ಆಗುತ್ತೆ ಅಂತ ಅಂದ್ಬಿಟ್ಟು ಓದಿರೋರು ಹೇಳ್ತಾರೆ. ಸೊ ನೀವು ಓದಿ ಇಷ್ಟ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಸಂಪೂರ್ಣ ಹಣ ರಿಟರ್ನ್ ಆಗುತ್ತೆ. ಡಿಸ್ಪ್ಲೇ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದಾಗಿದೆ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪಾಸಿಟಿವ್ ಆಗಿದ್ದರೂ ಓಕೆ, ನೆಗೆಟಿವ್ ಆಗಿದ್ದರೂ ಓಕೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.